Hey guys, good morning, welcome back my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಅಂಕಲ್ ಆ್ಯಕ್ಚುಲಿ ಯಾನ್ ದಾದ ಪಂದಿತ್ತ ನೈಟ್ ಪಂಡ ಮಾಮಿಗ್ ರಡ್ಡರಿ ಉರ್ಪೆಲರಿ ಅಂಚನೆ ರಡ್ಡ್ ಲೋಟ ಬುಲಂತರಿನ್ ಮಿಕ್ಸ್ ಮಂತುದು ನೆನೆತ್ ಪಾಡ್ಲೇನ್ ಪಂದಿತ್ತೆ. ಆರೇನೆ ಇನ್ನದೇರ್ ಪಂಡ ಸೊಸೈಟಿದ ಉರ್ಪೆಲರಿ ಪಂದ್ ಇನ್ನದು ರಡ್ಲ ಅವೇ ಪಾಡ್ದೆರ್. ಸೊ ಮಸ್ತ್ ಡಿಸಪಾಯಿಂಟೆಡ್ ಆಂಡ್. ಅವು ಈನಿನ ಮಲ್ಪರ ಪೋದು ಈನೇನ ಆಂಡ್. ಅಟ್ಲೀಸ್ಟ್ ದೋಸೆ ಅಂಡಲ ಮಲ್ಪುಗ, ನೀರು ದೋಸೆ ಅಂಡಲ ಮಲ್ಪುಗ ಪಂದ್ ನೀರು ದೋಸೆ ಮಲ್ತೊರ ಪೋಯೆ. ದಾದ ಪಂಡ ರಡ್ಡರಿ ಉರ್ಪೆಲರಿ ಪಂಡ ರಡ್ಡ್ ಲೋಟ ಉರ್ಪೆಲರಿ ಅಂಚನೆ ರಡ್ಡ್ ಲೋಟ ಬುಲಂತೇರಿನ್ ಮಿಕ್ಸ್ ಮಂತ್ ದೋಸೆ ಮಲ್ತ ಮಸ್ತ್ ಶೋಕ್ ಆಪುಂಡು. ಯಾನ್ ಅಂಚನೆ ಎನ್ನುದು ಬಸಳೆ ಕೈಪು ಮೊರಣಿ ದಿತ್ತುಂಡತ ಅಂಚನೆ ಕೋಡೆ ಕಾಂಡೆಗ್ ಲಾಯ್ಕ್ ಆಪುಂಡು ಪಂದ್ ಎನ್ನುದಿತ್ತೆ. ಅವು ದಾದ ಆಪುಂಡು ಮಾಮಿಗ್ ಉರ್ಪೆಲರಿ ಸೊಸೈಟಿದ ಉರ್ಪೆಲರಿ ಪಾಡ್ದಿತ್ತೆರ್. ದಾದಲ ಮಲ್ಪರ ಆಪುಜಿ, ಇತ್ತೆ ನೈಟ್ ಅಡ್ಜಸ್ಟ್ ಮಲ್ತೊಂದು ಪೋಡು. ನೆಕ್ಸ್ಟ್ ಚಾಕ್ ದೀದ್ ದೋಸೆ ಮೈಪರೆ ಪಂದ್ ದೋಸೆ ಮೈತೊಂದಿತ್ತೆ. ಉಂದು ಫಸ್ಟ್ದ ದೋಸೆ. ಫಸ್ಟ್ದ ದೋಸೆ ನಿಕ್ಲೆಗ್ ಗೊತ್ತುಂಡತ ಎಂಚ ಬರ್ಪುಂಡು ಪಂದ್. ನೆಕ್ಸ್ಟ್ ನೀರು ದೋಸೆಗ್ ಶೇಪೇ ಇಪ್ಪುಜಿ ಆ್ಯಕ್ಚುಲಿ ಪನೊಡುಂದಂಡ. ನೆಕ್ಸ್ಟ್ ಕಾಂಡೆನೆ ಲಕ್ಕುದು ಮಾತೆರೆಗ್ಲ ದೋಸೆ ದೆತ್ತುದು ಒರಿ ಒರಿಯಾಗ್ ಯಾನ್ ಕಾಪುನ ಪಂದಿಜ್ಜಿ ಎರೆಗ್ಲ, ದಾಯೆ ಪಂಡ ಅಗ್ಲೆಗ್ ಇಷ್ಟ ಬನ್ನಗ ತಿನ್ಪೆರ್ ಕೆಲವರ, ಕೆಲವರ ದಾಲ ತಿನ್ಪುಜೆರ್ ದೋಸೆ ಪೂರ. ಅಂಚಾದ್ ಏತ್ ಬೋಡು ಆತ್ ಮಲ್ತ್ ದೀದ್ ನೆಕ್ಸ್ಟ್ ಎಂಕ್ ಯಾನ್ ಏತ್ ಬೋಡು ಪಂದ್ ಎನ್ನ ಪೂರ ಬೇಲೆ ಆವೊಡು ಐಡ್ ಬೊಕ್ಕ ಯಾನ್ ತಿನ್ಪುನು ಬೆಚ್ಚ ಬೆಚ್ಚ ದೆತ್ತುದು. ಸೊ ಅಕ್ಲೆಗ್ ಇತ್ತೆ ಕಾಂಡೆ ಪೂರ ಬೇಲೆ ಪೋಪೆರತ ಬೇಗ ಬೇಗ, ಕೆಲವರ ತಿನ್ಪೆರ್ ಕೆಲವರ ತಿನ್ಪುಜೆರ್. ಐಕ್ಕೋಸ್ಕರ ಒಂಜಿ ರಡ್ಡ್ ಮೂಜಿ ದೆತ್ತ್ ದೀದ್, ರಡ್ಡ್ ಮೂಜತ್ತ್ ಒರಿ ಒರಿಯಗ್ ಒಂಜಿ ಮೂಜಿ ನಾಲಂಡ ತಿನ್ಪೆರ್ ಪನ್ನಗ ಒಂಜಿ ಪತ್ತ್ ಪದಿನೈನ್ ದೆತ್ತೊಂದು ಕುಲ್ಲೊಡಾವು. ಅಂಚನೆ ಮಾರ್ನಿಂಗ್ ಬೇಗ ಲಕ್ಕುದು ದಿಕ್ಕೆಲ್ ಸೂ ಮಂತುದು ನೆಕ್ಸ್ಟ್ ದೋಸೆ ಮಾತ ನೆಟೆ ದೆತ್ತೊಂದಿತ್ತೆ. ನೆಕ್ಸ್ಟ್ ಪ್ರೀವಿಯಸ್ ಲಾಗ್ಡ್ ಪೂರ ಮಸ್ತ್ ಜನ ಕ್ವಶನ್ ಕೇನ್ಲೆ ಅಂದ್ ಪಂದಿತ್ತೆ. ಆಂಡ ಏರ್ಲ ಕೇಂದಿಜರ್ ದಾನ್ನ ಇಂಟ್ರೆಸ್ಟ್ ಇಜ್ಜ ದಾನ್ನ ಗೊತ್ತಿಜ್ಜಿ. ಇಪ್ಪಡೆ ನೆಕ್ಸ್ಟ್ ಈ ಪಾಂಡಲ ಲಾಗ್ಸ್ ಮಿನಿ ಕೇನ್ಲೆ, ಯಾನ್ ವೆಯ್ಟ್ ಮಂತೊಂದು ಇಪ್ಪುವೆ. ಐಡ್ ಬೊಕ್ಕ ಐಡ್ ಬೊಕ್ಕ ಇನಿ ಕಾಂಡೆನೆ ಎಂಕ್ ಕೂಲಿ ಬೇನೆ ಸ್ಟಾರ್ಟ್ ಆದಿತ್ತುಂಡು. ದಾದ ಗೊತ್ತುಜ್ಜಿ, ಒಂಜಿ ಕೂಲಿ ಎನ್ನ ಒಂಚೂರು ಡ್ಯಾಮೇಜ್ ಹೋಲ್ ಉಂಡು. ಅಂಚಾದ್ ಅವು ಮಸ್ತ್ ಬೇನೆ ಸ್ಟಾರ್ಟ್ ಆಂಡ್. ಈ ಚಳಿಕಂತೂ ಪನ್ನೆ ಬೊರ್ಚಿ, ತಡೆತೊನ್ರನೆ ಎಂಕ್ ಆಯಿಜಿ. ಅಂಚ ಒಂಚೂರು ಬೆಚ್ಚ ನೀರು ಅಂಚನೆ ಉಪ್ಪು ಪಾಡ್ದು ಬೆಚ್ಚ ನೀರು ದೀದಿತ್ತೆ. ಅವೇನು ಒಂಚೂರು ಹದ ಬೆಚ್ಚ ಆಯಿ ಬೊಕ್ಕ ಬಾಯಿಡ್ ಪಾಡ್ದ್ ಗುಳು ಗುಳು ಮಲ್ತಂಡ ಸಮ ಆಪುಂಡು ಅತ, ಕೂಲಿ ಒಂತೆ ಬೆಚ್ಚ ಬೆಚ್ಚ ಉಂದಾಂಡ ಸರಿ ಆಪುಂಡು ಅಮ್ಮ ಎಂಕ್ ಪಂದಿತ್ತೆರ್. ಅಂಚಾದ್ ಬಾಯಿಡ್ ಪಾಡ್ದ್ ಅವೆನ್ ತೂ ಮಂತೊಂದಿತ್ತೆ. ಸೊ ಒಂಜಾಯ್ಡ್ ಬೊಕ್ಕ ಒಂಜಿ ಸಮಸ್ಯೆ ಮುಗ್ಯುನ ಪಂದೇ ಇಜ್ಜಿ. ಎಂಕ ಈನಾಂಡಲ ಸ್ಟಾರ್ಟ್ ಆಪುಂಡು, ಈನಲ ಇಜ್ಜಿಂದ್ ಪಂಡೆಡಲ ಅವ್ವೇ ಎನ್ನ ಏಪ ತೂಂಡಲ ಹುಷಾರಿಜ್ಜಿ, ಉಂದೇ ಎನ್ನ ಸಮಸ್ಯೆ. ಅವೆಡ್ ಬೊಕ್ಕ ಮಸ್ತ್ ಕ್ವಶನ್ ಕೇನ್ಲೆ ಅಂದ್ ಪಂದ್ ವ್ಲಾಗ್ಸ್ಡ್ ಪಂದಿತ್ತೆ, ಏರ್ಲ ಕ್ವಶನ್ ಕೇಂದಿಜಾರ. ಆಂಡ ರಡ್ಡ್ ಲಾಗ್ದ ಪಿರ ಒಂಜಿ ಕ್ವಶನ್ ಬತ್ತಿತ್ತಂಡ್ ಎಂಕ್, ಮಸ್ತ್ ಕಾಮಿಡಿ ಇತ್ತುಂಡು. ದಾಯೆಗ್ ಪಂಡ ಆರ್ನ ಟೆಕ್ಸ್ಟ್ ಎಂಚ ಇತ್ತಂಡ್ ಪಂಡ, ಅಕ್ಕ ಈ ವ್ಲಾಗ್ ಯಾನ್ ಇರೆಗ್ ಟೆಕ್ಸ್ಟ್ ಮಲ್ತೊಂದುಲ್ಲೆ, ಈರ್ ಈ ಮೆಸೇಜ್ ಓದಿ ಬೊಕ್ಕ ಎಂಕ್ ಒಂಜಿ ಲೈಕ್ ಕೊರ್ಲೆ, ಲೈಕ್ ಕೊರ್ದಾಯಿ ಬೊಕ್ಕ ಈ ಮೆಸೇಜ್ ನಾನು ಡಿಲೀಟ್ ಮಂತೊಂದುಲ್ಲೆ. ದಾಯೆ ಪಂಡ ಈ ಕ್ವಶನ್ ಈರ್ ಓಲ ಸ್ಕಿಪ್ ಮಲ್ಪೆರೆ ಬಲ್ಲಿ, ಬೊಕ್ಕ ದಾದ ಪಂಡ ನಿಕಲ ಮಿತ್ತ್ ಓಲ ಕ್ಲಾಶ್ ಆವರೆ ಬಲ್ಲಿ, ಯಾನ್ ಏರುಂದುಲ ನಿಕ್ಲೆಗ್ ಗೊತ್ತೇ ಆರೆ ಬಲ್ಲಿ. ಬೊಕ್ಕ ದಾದಾಂಡಲ ಈರ್ ಕೂಡ ಕಮೆಂಟ್ಡ್ ಎನ್ನ ಮರ್ಯಾದೆ ಉಪ್ಪುಂಡ ಬಂಗ ಆಪುಂಡು ಪಂದಾರ್ ಕ್ವಶನ್ ಇಂಚ ಕ್ವಶನ್ ಕೇಂದ್ ಮೆಸೇಜನ್ ಡಿಲೀಟ್ ಮಲ್ದೆರ್. ಸೊ ಯೂಸರ್ ನೇಮ್ ಯಾನ್ ದೆತ್ತ್ ದೀಯೆರಲ ಎಂಕ್ ಆಯ್ಜಿ, ದಾಯೆ ಪಂಡ ಯೂಸರ್ ನೇಮ್ ಓದರಲ ಸಾಧ್ಯ ಇಜ್ಜಿ ಅಂಚ ಇತ್ತುಂಡವು. ಆರ್ ಕೇಂದಿನ ಕ್ವಶನ್ ದಾದ ಪಂಡ, ಐರ್ದ್ ದುಂಬು ದಾದ ಪಂಡ, ಸೋನುಗು ಏತ್ ಕಿನ್ನಿ ದೀತನಂದ್ ಕೇಂದಿತ್ತರ, ಸೆವೆನ್ ಕಿನ್ನಿ ದೀತಂಡ. ಅಂಚನೆ ಎರೆಗಾಂಡಲ ಬೋಡಿತ್ತಂಡ ಇಂಟ್ರೆಸ್ಟ್ ಇತ್ತಂಡ ಡಿ ಎಮ್ ಮಲ್ಪುಲೆ, ಯಾನ್ ಒಂಚೂರು ಮಲ್ಲಾಯಿ ಬೊಕ್ಕ ಕೊರ್ಪೆ, ಎರೆಗಾಂಡಲ ಇಂಟ್ರೆಸ್ಟ್ ಇತ್ತಂಡ ಕೇನೊಲಿ. ಅವೆಡ್ ಬೊಕ್ಕ ಆರ್ನ ಕ್ವಶನ್ಗ್ ಕ್ವಶನ್ ಏನ ಪಂಡ, ಈರ್ ಇಲ್ಲಡ್ ಪೂರ ಬೇಲೆ ಮಲ್ಪುವರತ, ಇಲ್ಲಡ್ ಏರ್ಲ ಬೇತೆ ಹೆಲ್ಪ್ ಮಲ್ಪುಜೆರ, ಇರೆಗ್ ಮೈತಿದಿ ಮತ್ತೆ ಹೆಲ್ಪ್ ಮಲ್ಪುಜೆರ, ಮಲ್ ಮೈತಿದಿ ಇಲ್ಲಡ್ ಬೇಲೆ ಮಲ್ಪುಜೆರ ಪಂದ್ ಕೇನೊಂದಿತ್ತೆರ್. ಸೊ ಖಂಡಿತ ನೆಕ್ ಆನ್ಸರ್ ಮಲ್ಪುವೆ, ಏತೋ ಸರಿ ನೆಕ್ ಆನ್ಸರ್ ಮಲ್ದೆ, ಪದೇ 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 ಕ್ವಶನ್ ಕೇನೊಂದೇ ಇಪ್ಪುವೆರ್. ಸೊ ಐಕಾದ್ ಇನಿ ಫೈನಲಿ ಅದು ಕರೆಕ್ಟ್ ಆದ್ ಆನ್ಸರ್ ಮಲ್ಪುಕ ಪಂದ್ ಯಾನ್ ಬೊಯ್ದೆ. ಸೊ ಇಲ್ಲದ ಬೇಲೆ ಪನ್ನಿ ಬೊಕ್ಕ ಆಲ್ರೆಡಿ ಯಾನ್ ಮಸ್ತ್ ಸರಿ ಉಂದೆನ್ ಪಂತೆ, ಇಲ್ಲದ ಬೇಲೆ ಪನ್ನಿ ಬೊಕ್ಕ ಮಾತೆರ್ಲ ಮಲ್ಪೊಡೆ ಆಪುಂಡು. ಆಂಡ ದಾದ ಮಲ್ಪುನು, ಇಲ್ಲದ ಬೇಲೆನ್ ಇಲ್ಲಡೆ ನಿಕ್ಲೆಗ್ ಗೊತ್ತಿಪ್ಪು, ಒರ್ತಿಯ ಮಗಲಾಂಡ ಇಲ್ಲಡೆ ಎಂಚ ತಾಂಕದಿಪ್ಪುವೆರ್ ಪಂದ್. ಸೊ ನಮ ಪಿದಯಿರ್ದ್ ಬತ್ತಿನಕುಲು ನಮ ದಾದಲ ಪನ್ರೆ ಸಾಧ್ಯ ಇಜ್ಜಿ, ಬೇಲೆ ಮಲ್ಪು ಅವು ಮಲ್ಪು ಉಂದು ಮಲ್ಪು ಅಂದ್ ಎಂಕುಲು ಖಂಡಿತ ಪನ್ರೆ ಸಾಧ್ಯ ಇಜ್ಜಿ. ಅವು ಪನ್ಪುನ ಹಕ್ಕುಲ ನಮಕ್ ಇಜ್ಜಿ. ಅಕಲ್ನ ಇಲ್ಲದ ಬೇಲೆ ಅಕಲೆಗ್ ಮಲ್ಪೊಡು ಅನ್ಸಂಡ ಅಗುಲು ಮಲ್ಪುವೆರ್. ಸೊ ದುಂಬುಲ ಉಂದೆನ್ ಯಾನ್ ನಿಕುಲ್ನೊಟ್ಟುಗು ಪಂತೆ. ಬೊಕ ಆಲೆ ಪನ್ಪೊಲು ಅಲ್ಲೆಡ ನಿಕುಲು ಕೇಂಡ ಯಾನ್ ಇಲ್ಲದ ಬೇಲೆನೆ ಯಾನ್ ಮಲ್ಪುಜಿ ಒಂಜಿಲ ಪಂದ್. ದಾಯೆ ಪಂಡ ಅಲೆಗ್ ಇಂಟ್ರೆಸ್ಟ್ ಇತ್ತಂಡ ಆಲ್ ಮಲ್ಪೊಲು, ಇಂಟ್ರೆಸ್ಟ್ ಇಜ್ಜಿಂಡ ಆಲ್ ಮಲ್ಪರ ಪೋಪುಜೊಲು. ಆಲ್ನ ಮೈಂಡ್ ಸೆಟ್ ಅಂಚ. ಅಂಚಾದ್ ಎಂಕುಲು ದಾದಲ ಪನ್ರೆ ಆಪುಜತ. ಅಂಚಾದ್ ಅಗುಲು ಬಯ್ಯಡ್ ಬರ್ಪುನ ಪಂಡ ಕೆಲವರ ಕಾಲೇಜ್ ಇಪ್ಪುನಗ ಪೋಪುಲು, ಬರ್ಪುನ ಬಯ್ಯ ಆಪುಂಡು, ಆಜಿ ಕೆಲವರ ಐನ್ ಗಂಟೆ ಇಂಚ ಪೂರ ಆಪುಂಡು. ಅಪಗೋಸ್ಕರ ಅಡೆ ಮುಟ್ಟ ಯಾನ್ ಬೇಲೆನ್ ಪೂರ ಕಾತೊಂದು ದೀವೊಂದು ಕುಲ್ಲರೆ ಆಪುಜಿ. ಎನ್ನ ಬೇಲೆನ್ ಯಾನ್ ಮಲ್ತೊಂದೇ ಪೋವೊಡಾಪುಂಡು. ಮಾಮಿಲ ಅಂಚನೆ ಬ ಕಾಂಡೆ ಪೋಂಡ ಬೇಲೆಗ್ ಬರ್ಪುನ ಬಯ್ಯ ಆಪುಂಡು. ಅಂಚ ಪೋ ಇಲ್ಲಡ್ ಇತ್ತಿನ ಮಾಮಿ ಹೆಲ್ಪ್ ಮಲ್ಪುವೆರ್, ಮಸ್ತ್ ಮಾಮಿ ಹೆಲ್ಪ್ ಮಲ್ಪುವೆರ್. ಮಾಮಿ ಹೆಲ್ಪ್ ಮಲ್ಪುಜಿ ಯಾನ್ ಪನ್ಪುಜಿ ಏಪಲ. ಆಂಡ ಅಲೆಗ್ ಕಾಲೇಜ್ ಮಾತ ಇಪ್ಪುನಗ ಅಂಚನೆ ಬೇತೆ ಟೈಮ್ ಪೂರ ಇಲ್ಲಡ್ ಫ್ರೀ ಇಪ್ಪುನ ಅಲೆಗ್ ಮನಸ್ಸಾಂಡ ಆಲ್ ಮಲ್ಪೊಲು, ಯಾನ್ ಇಜ್ಜಿಂದ್ ಪನ್ಪುಜಿ. ಆಂಡ ಮಲ್ಪೊಲು ಅಂದುಲ ಕೆಲವರ ಪಂಡ ಯಾನ್ ಪೂರ ಮಲ್ಪೊಲು ಅಂದ್ ಯಾನ್ ಪನ್ಪುಜಿ. ದಾಯೆ ಪಂಡ ಅಲೆಗ್ ಮನಸ್ಸಾನಗ ಅಲೆಗ್ ಇಷ್ಟ ಇತ್ತ್ಂಡ ಅಲ್ ಕೆಲವರ ಪೂರಲ ಮಲ್ಪೊಲು, ಇಜ್ಜಿಂಡ ಮನಸ್ಸು ಇಜ್ಜಿಂಡ ದಾದಲ ಮಲ್ಪುಜೊಲು. ಐಕೋಸ್ಕರ ಯಾನ್ ದಾದಲ ಪನ್ರೆ ಇಷ್ಟ ಮಲ್ಪುಜಿ ನೆತ್ತ ಬಗ್ಗೆ. ದಾಯೆ ಪಂಡ ನಿಕ್ಲೆ ಕೆಲವೊಂಜಿ ಅರ್ಥ ಆಪುಜಿ. ದಾಯೆ ಪಂಡ ಪೂರ ನಿಕುಲು ಕ್ವಶನ್ ಕೇನ್ವರ್, ಬಟ್ ಅವು ಐಕ್ ಆನ್ಸರ್ ಮಲ್ಪುನ ಬಂಗ ಆಪುಂಡು. ಸೊ ಕ್ಯಾಮರಾದ ಎದುರು ನಮ ಪೂರವೆಲ್ಲ ಶೇರ್ ಮಲ್ಪರ ಆಪುಜಿ, ಅವು ನಮ್ಮಲ ರಿಲೇಷನ್ಶಿಪ್ ಹಾಳಾಪುಂಡು. ಅಂಚ ಪನ್ರ ಪೋಂಡ ಪೂರವೆನ್ಲ ಪೂರ ಇತ್ಲೆಕ ಇತ್ತಿನಾನೆ ಪನ್ರ ಪೋಂಡ ಪ್ರಾಬ್ಲಮ್ ಆಪುಂಡು. ನಿಕಲ್ನ ಕೆಲವರ ಅರ್ಥ ಮಲ್ತೊನೊಡು ಆಪುಂಡು ಕೆಲವೊಂಜಿ ಕ್ವಶನ್ ಕೇನೊಡು ದುಂಬು. ಸೊ ಆಯ್ನಾತ್ ಕರೆಕ್ಟ್ ಆದ ಆನ್ಸರ್ ಮಲ್ದೆ ನೆಟ್ಟ ಅರ್ಥ ಆದಿಪ್ಪುಂಡು ಪಂದ್ ಯಾನ್ ಎನ್ನೊಂದುಲ್ಲೆ. ನಡ್ನ ಏಪಲ ಈ ಕ್ವಶನ್ಗೆ ಯಾನ್ ಆನ್ಸರ್ ಮಲ್ಪುಜಿ. ಸೊ ಒಂದೇ ಫೈನಲಿ ಆದ ಆನ್ಸರ್. ದಾಯೆ ಪಂಡ ಪದೇ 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 ಈ ಕ್ವಶನ್ ಬರೋದಿಪ್ಪುನ ಕಾರಣಗೋಸ್ಕರ ಯಾನ್ ಪಣೊಂದುಲ್ಲೆ. ಸೊ ಅಗಲ್ ಬೇಲೆ ಅಗಲ್ ಪಂಡ ಕಾಲೇಜ್ ಮಾತ ಇಪ್ಪುನಗ ಯಾನ್ ಪನ್ರ ಪೋಪುಜಿ ಎಕ್ಸಾಮು ಅವು ಉಂದು ಮಾತ ಇಪ್ಪುನಗ ಯಾನ್ ಒಂಜಿ ಬೇಲೆಲ ಇದಾ ಮುಟ್ಟ ಉಂದು ಮಲ್ಪು ಉಂದು ಮಲ್ಪು ಅಂದ್ ಯಾನ್ ಇತ್ತ್ ನಟ ಅಲೆಗ್ ಬಾಯಿ ಬುಡ್ದು ಒಂಜಿ ದಿನಾಲ ಯಾನ್ ಪಂತಿನಲತ್ತ್. ಇಲ್ಲಡ್ ಪೊಣ್ಣು ಮಗಲ್ ಪಂದಿತ್ತಿ ಬೊಕ್ಕ ಒಂಜೇ ಅಪ್ಪೆಗ್ ಒಂಜೇ ಪೊಣ್ಣು ಪನ್ನಗ ಏತ್ ಮೋಕೆಡ್ ತಾಂಕುದಿಪ್ಪೆರ್ ನಿಕ್ಲೆಗ್ ಗೊತ್ತಾಪುಂಡು. ನಮ್ ಪಿದಯ್ಡ್ ಬತ್ತಿನಗುಲು ಪನ್ರ ಪೋಂಡ ಅವು ಕ್ಲ್ಯಾಶ್ ಆಪುಂಡು. ಅಂಚಾದ್ ಏರ್ಲ ಇಂಚ ಮಲ್ಪರ ಪೋಡ್ಚಿ, ರಿಲೇಷನ್ಶಿಪ್ ಹಾಳಾಪುಂಡು. ನಿಕಲ್ನ ಬೇಲೆ ಏತ ಆತ್ ಮಲ್ತೊಂದು ಪೋಲೆ. ಸೊ ಅವು ಆಯಿ ಬೊಕ್ಕ ನೆಕ್ಸ್ಟ್ ದಾದ ಪಂಡ ಯಾನೊಂಜಿ ಈ ಉಂದೆಟ್ ಎಂಕ್ ಎಕ್ಸ್ಪೀರಿಯನ್ಸ್ ಆಯಿಲಕ ಯಾನ್ ಒಂಜಿ ಪನ್ಪೆ ನಿಕ್ಲೆಗ್ ಕಿವಿ ಮಾತು. ದಾಯೆ ಪಂಡ ಏತೋ ಅಪ್ಪೆಂದಿರು ಈ ವ್ಲಾಗ್ನ್ ಮಾತ ತೂವೊಂದಿಪ್ಪುವರ್. ನಿಕಲ್ನ ಜೋಕುಲು ಮಾತ ಪೊಣ್ಣುಲು ಮಾತ ಇತ್ತುಂಡ ಇತ್ತೆನೆ ಫಿಫ್ಟೀನ್ ಇಯರ್ಸ್ ಅಂಚನೆ ಏಯ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ಮಾತ ಜೋಕುಲು ಇತ್ತುಂಡ ನಿಕುಲು ಇತ್ತಿರ್ದೇ ಜೋಕುಲೆಗ್ ಪ್ರತಿ ಒಂಜಿ ಬೇಲೆಲ ಮಲ್ಪರೆ ಕಲ್ಪಾಲೆ. ದಾಯೆ ಪಂಡ ಒಂಜಿ ಹಸ್ಬೆಂಡ್ ಇಲ್ಲಗೆಲ್ಲೆ ಪೋಯಿ ಬೊಕ್ಕ ದಾದಲ ಗೊತ್ತುಜ್ಜಿ ಇಂದ್ ಪಂಡ ಆವರ ಬಲ್ಲಿ. ಹಸ್ಬೆಂಡ್ ಇಲ್ಲಡ್ ಪೋಯಿ ಬೊಕ್ಕ ಬೇಲೆ ಗೊತ್ತಿತ್ತಂಡ ಅಂಚನೆ ಅಡಿಗೆ ಗೊತ್ತಿತ್ತಂಡ ಅವು ಎಂಕ್ಲೆಗ್ ಪ್ಲಸ್ ಪಾಯಿಂಟ್ ಆಪುಂಡು. ಅವೇ ಗೊತ್ತುಜ್ಜಿ ಪಂಡ ಅವೇ ನಮಕ್ ನೆಗೆಟಿವ್ ಪಾಯಿಂಟ್ ಆಪುಂಡು ಪಂಡ್ರೆ ಇಷ್ಟ ಮಲ್ಪುನು. ಹೆಂಗ್ ಗೊತ್ತಿಪ್ಪುನ ಎಕ್ಸ್ಪೀರಿಯನ್ಸ್ ದ ಪ್ರಕಾರ ಯಾನ್ ಪನ್ಪುನು. ಪೂರಲ ಗೊತ್ತಿತ್ತಂಡ ಅವೊಂಜಿ ಎಡ್ಡೆ ಹೆಲ್ದಿ ರಿಲೇಷನ್ಶಿಪ್ ಕಾರಣ ಆಪುಂಡು. ಅವೇ ದಾದಾಲ ಗೊತ್ತಿಜ್ಜಿ ಪಂಡ ದಿನಕ್ಕೊಂಜೊಂಜಿ ರೀಸನ್ ಪತ್ತೊಂದು ಗಲಾಟೆ ಮಲ್ಪರ ಸ್ಟಾರ್ಟ್ ಮಲ್ಪೆರು. ಅಂಚನೆ ಬೇತೆ ಬೇತೆ ವಿಷಯಗ್ ಕಾರಣ ಆಪುಂಡು. ಎಂಕಲ್ ಇಲ್ಲಡ್ ಅಂದತ್ತೆ ಯಾನ್ ಪನ್ಪುನು ಮಾತ ಪ್ರತಿಯೊಂಜಿ ಇಲ್ಲಡ್ಲ ಪ್ರತಿಯೊಂಜಿ ಪ್ರಪಂಚಡ್ಲ ಆಪುನ ಪ್ರತಿಯೊಂಜಿ ಇಲ್ಲಡ್ಲ ಆಪುನ ಒಂದೊಂಜಿ ಮ್ಯಾಟ್ರೆ. ಐಕೋಸ್ಕರ ನಿಕಲ್ನ ಪೊಣ್ಣುಲೆನ ಆಯ್ನಾತ್ ಬೇಗ ಲಕ್ಕಾಲೆ, ಲಕ್ಕದಾಗ್ಲೆ ಪೂರ ಬೇಲೆಲ ಕಲ್ಪಾಲೆ. ನಿಕುಲು ಪನೊಲಿ ಎಂಕಲಿಲ್ಲದ ಬಾಲೆಗೆ ಯಾನ್ ಎಂಕಲಿಲ್ಲದ ಬಾಲೆಗೆ ಯಾನ್ ಪನೊಂದಿಜ್ಜಿ ಬೇತಕಲ್ನ ಇಲ್ಲದ ಬಗ್ಗೆ ಪಾತೆರೊಂದುಲ್ಲೆ ಪಂದ್. ಕೆಲವರ ಎಂಕಲ್ನ ಇಲ್ಲದಕಲೆಗೆ ಎಂಕುಲು ಪನ್ಪುನ ಅಂಚ ಸಿಚುವೇಶನ್ ಇಪ್ಪುಜಿ ಗೊತ್ತಾಂಡ. ಅಂಚ ಇಪ್ಪುನಕಲ್ ನಿಕುಲು ಅರ್ಥ ಮಲ್ತೊಂದು ಯಾನ್ ಪನ್ಪುನ ಎಕ್ಸ್ಪೀರಿಯನ್ಸ್ದ ಉಂದೆತ ಮಿತ್ತ್ ನಿಕುಲು ನಿಕಲ್ನ ಜೋಕುಲ್ದ ಮಿತ್ತ್ ಉಂದು ಮಲ್ಪುಲೆ ಪನ್ಪುನ ಆತೆ. ಯಾನ್ ಪನ್ರೆ ಏರ್ಲ ಅತ್ತ್, ಬಟ್ ಎನ್ನ ಲಾಗ್ಸ್ರ್ದ್ ತೂಪಿನಕ್ಲೆಗ್ ಒಂಜಿ ಎಡ್ಡೆ ಆವೊಡು, ಎಡ್ಡೆ ಒಂಜಿ ಸಂದೇಶ ಪೋಡು ಅಂದ್ ಪನ್ಪುನ ಕಾರಣಕ್ಕೋಸ್ಕರ ಯಾನ್ ಪನ್ಪುನು. ನೆಕ್ಸ್ಟ್ ಮೂಲು ಸೋನು ನಕ್ಲೆಗ್ ಮಾಮಿ ಕೋರಿ ಇರುವ ರೂಪಾಯಿದ ಬೇತೆ ಮಂಡೆ ಪೂರ ಪಸಂಬತ್ತಿತ್ತೆರ್ ಕಾರ್ ಮಾತ ಅವೆನ್ ಪೂರ ತಿಂದ್ ನೆಕ್ಸ್ಟ್ ಎಂಕ್ಲೆಗ್ ಕಬಾಬ್ ಗೊಂತೆ ಅಂಚನೆ ಸಾರು ಗೊಂತೆ ಮೂಲು ದೀದಿತ್ತ ಕಟ್ ಮಲ್ತೊಂದಿತ್ತೆರ್ ಮಾಮಿ ಫ್ರೆಶ್ ಮಲ್ತದು. ಯಾನ್ ಒರಿದಿನ ಒಚ್ಚಿದಿನ ನೀರು ಉಂಡತ ಅವೇನ್ ಪೂರ ಕಡೆಟ್ಲ ಲಾಯ್ಕ್ ಮಲ್ತದು ನೀರು ಪಾಡ್ದು ಉಂದು ಮಲ್ತೆ. ಇಜ್ಜಿಂಡ ಕೆಸರು ಪೂರ ಇಲ್ಲದುಲೈಟ್ ಪೋಪುಂಡತ. ನೆಕ್ಸ್ಟ್ ಯಾನ್ ಮೂಲೊಂತೆ ಕರಿಬೇವನ್ ಪತರ ಪೋವೊಂದಿತ್ತೆ. ಅವು ಆಯಿ ಬೊಕ್ಕ ಯಾನ್ ಬಯ್ಯಗ್ ಕಬಾಬುಗ್ ಲಾಯ್ಕ್ ಮಲ್ತುದು ಮ್ಯಾರಿನೇಟ್ ಮಲ್ತ್ ದೀವೊಂದಿತ್ತೆ. ಮ್ಯಾರಿನೇಟ್ ಮಲ್ಪರ ಮಾತೆರೆಗ್ಲ ಗೊತ್ತುಂಡತ, ಅಂಚಾದ್ ಯಾನ್ ರೆಸಿಪಿ ನಿಗಲೆನೊಟ್ಟುಗು ಶೇರ್ ಮಲ್ಪರ ಪೋಯಿಜಿ. ಸರ್ವಿಸ್ ಅಂಡ ಎಂಚ ನೀ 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 ಬನ್ನಿ ಉಂತೆ. ಹಾಂ, ಇತ್ತ ಬನ್ನಿ ಎಕಡೆ ಬರ್ಲಕ್ಕ ಜೋರು ಎಂಚಿನ ಮರ್ಲ. ಬೈಕ್ದ ಮರ್ಲು ಬಸ್ ತುಲೆ ಗೈಸ್, ಬೈಕ್ದ ಮರ್ಲು ಬಸ್ ಅಂದು ಬೈಕ್ ಬತ್ತಿ ಬೊಕ್ಕ ಬೈಕ್ದನೇ ಜ್ಞಾನ, ಎನ್ನ ಬಗ್ಗೆಲ ಜ್ಞಾನ ಇಜ್ಜಿ ಗೈಸ್. ತುಲೆ ಐಕ್ ಸರ್ವಿಸ್ ಮಲ್ಪುನ್ಗೆ ಅವೇನ್ ವಾಶ್ ಮಲ್ಪುನ್ಗೆ, ಅಯ್ಯೋ ದೇವರೇ. ಇತ್ತೆ ಬೈಕೇ ಬುಡೆದಿಗೆರ್ನ ಯಾನತ್ತಿಗೆ ಪನ್ಪುನಾರ್ ಸರ್ವಿಸ್ ಕೊರಿಯರ್ಗೆ ದಿನೋಲ ಬತ್ತದ್ ಅವೇನ್ ಮು ಐ ಇನಿ ಉಂದೆನೆ ಕೊಂದೆರ್ ಬೈಕ್ ಆಂಡ ಉಂದೆನ್ ಕೊನ ಒಂದೆನ ದಿನ ಉಂಡತ ಇಲ್ಲ ಇಪ್ಪುಂಡತ ಆರ್ ಬೇಲೆಗ್ ಮಾತ ಪರತ್ ಬೈಕನ್ ಪಸೊಪ್ಪುನು ಓಲಾಂಡ ಪೋನಾಗ ಒಂದು ಪೊಸತ್ ಬೈಕನ್ ಪಸೊಪೋಪೆರ. ಅವು ಪನ್ಪುಂತು ಬತ್ತಿ ಕೂಡ್ಲೆ ಇನ ಕಿಸ್ ಕೊರ್ಪುನು ಬೈಕ್ ಪಂಡ ಲೈಫ್ ಫಸ್ಟ್ ಟೈಮ್ ಒಂಜಿ ಅರೆಗೆ ಪಂದ್ ಗೆಸೊಂದಿನ ಐಕ್ ಅರೆಗ್ ಬಾರಿ ಮೋಕೆ ಬೈಕ್ದ ಮಿತ್ತ್. ನಮ್ಮ ಪನ್ಪ ಅಗ್ಲೆಗ್ ಒಂಜಿ ಎಮೋಷನಲ್ ಇಪ್ಪುಂಡು ಐಟ್ ಬತ್ ಕಿಸ್ ಕೊರ್ಪುನ ಎನ್ನ ಬುಡಿದೆ ಅತ್ತು ಬೈಕ್ ಎನ್ನ ಬುಡಿದೆ ಅನ್ಪೆರ್. ಈ ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ದಾದಾಂಡಲ ಕ್ವಶನ್ ಇತ್ತುಂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲಿ. Thank you. Next video ತಿಕ್ವ. Like, comment and share and subscribe ಮಲ್ಪುನ ಮದಪೊಡ್ಚಿ. Bye bye.